ಈಗ ಸ್ಥಳೀಯ ಮುಖಂಡರುಗಳು ಹೇಳ್ತಾ ಇದ್ದಾರೆ ಐದು ಲಕ್ಷ ಕೇಳಿದ್ರು, ಹತ್ತು ಲಕ್ಷ ಕೇಳಿದ್ರು, ನಮಗೆ ಕೋಟಿಗಟ್ಟಲೆ ದುಡ್ಡೈತೆ. ಎಮ್ ಎಲ್ ಎ ಮೊದಲು ಬಂದ್ರಲ್ಲ ಅವಾಗಲೇ ಐವತ್ತು ಲಕ್ಷ ಕೇಳಿದ್ರು ಕಾಸು ಕೊಡೋರು. ಎಮ್ ಎಲ್ ಎ ಅವರು ಇದೇ ಬಹಿರಂಗ ಚರ್ಚೆಗೆ ಬರಲಿ, ಕಾಸು ಇಸ್ಕೊಳಕ್ಕೆ ಕಾಸು ಕೇಳಿದ್ರು ಅಂತ ಏನಾದರೂ ಬಂದ್ರೆ ಅದಕ್ಕೆ ಬಹಿರಂಗ ಚರ್ಚೆ ಇಲ್ಲೇ ಎಲ್ಲಿ ಅವ್ರು ಹೇಳ್ತಾರೋ ಆ ಜಾಗದಾಗೇನೆ ಶಾಮಿಯಾನ ಹಾಕ್ಸ್ತೀವಿ. ತ್ಯಾಮಗೊಂಡ್ಲು ನಮ್ಮ ಮಾಜಿ ಮುಖಂಡರೊಬ್ರು ಸಾದತುಲ್ಲಾ ಅಂತ ಇದ್ದಾರೆ, ಅವರು ಅವ್ರಿಗೆ ಅಧ್ಯಕ್ಷರಾಗಬೇಕಾದ್ರೆ ನಾನು ನಾಲ್ಕು ಸೀಟ್ ಸಪೋರ್ಟ್ ಕೊಟ್ಟು ಅವ್ರಿಗೆ ಅಧ್ಯಕ್ಷರು ಮಾಡಿಸಿದ್ದು. ಸಭೆ ಮೊನ್ನೆ ಮೈಕ್ ಹಿಡ್ಕೊಂಡ್ರೆ ಏನೇನು ಬೇಕು ಅದನ್ನು ಮಾತಾಡೋದಲ್ಲ ಅವರು. ನಾಲ್ಕು ಸೀಟ್ ನಾನು ಕೊಟ್ಟು ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ. ಅವರು ನಮ್ಮ ಜೊತೆ ಸೇರ್ಕೊಂಡ ಮೇಲೆ ನಮ್ಮನ್ನು ಅಧ್ಯಕ್ಷರಾಗಿದ್ದೀವಿ, ನಮ್ಮ ಪಾರ್ಟಿನವರೆಲ್ಲ ಅಧ್ಯಕ್ಷರಾಗಿದ್ದು. ಅವಾಗ ಅವ್ರು ಬಂದು ಬಾಯಿಗೆ ಬಂದಂಗೆ ಏನು ಬೇಕು ಅದನ್ನು ತಿಂಗ್ಳಿಗೊಂದ್ಸಲಿ ಬರ್ತಾರೆ. ಇಲ್ಲಿ ಮುಸಲ್ಮಾನ್ ಮುಖಂಡರು, ಮುಸಲ್ಮಾನ್ ಬಂಧುಗಳು ಅವ್ರ ಪರವಾಗಿ ಏನೂ ಮಾಡಲ್ಲ, ಬರೀ ಮುಸಲ್ಮಾನ್ ಬಂಧುಗಳಿಗೆ ಬರೀ ಕಿತ್ತಾಟ ಇಕ್ಕೋದು ಅಷ್ಟೇ. ಅವರು ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ದಿಲ್ದಂಗೆ ಮಾಡ್ತಾರೆ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ದಿಲ್ದಂಗೆ ಮಾಡ್ತಾರೆ. ಎಲ್ಲರೂ ಬಂದಾಗ ಇವ್ರು ಬಂದಾಗ ನಮಸ್ಕಾರ ಹೊಡಿಬೇಕು ಅನ್ನಂಗೆ ಮಾಡ್ತಾರೆ. ಅದು ಮೊದಲನೇ ತಪ್ಪು. ಆ ಇದನ್ನ ನಿಲ್ಲಿಸಿ ಮೊದಲು. ಮುಸಲ್ಮಾನ್ ಮುಖಂಡರು ಮುಸಲ್ಮಾನ್ ಬಂಧುಗಳಿಗೆ ಏನು ಉಪಕಾರ ಮಾಡಬೇಕು ಅದನ್ನ ಮಾಡಲಿ. ಬೇರೆಯವ್ರ ಮೇಲೆ ಕುತಂತ್ರ ಹೂಡಿ ಅವ್ರನ್ನ ಇದು ಮಾಡಿ ಎಲ್ಲ ಮಾಡೋದಲ್ಲ. ಮತ್ತೆ ಎಷ್ಟು ಸಲ ಪಕ್ಷ ಬಿಟ್ಟೋಗಿ, ಎಷ್ಟು ಸಲ ಕಾಂಗ್ರೆಸ್ ಪಕ್ಷ ಬಿಟ್ಟೋಗಿ ಆ ಪಕ್ಷ ಈ ಪಕ್ಷ ಎಲ್ಲ ಸುತ್ತಾಡ್ಕೊಂಡು ಬಂದಿರೋದು. ಈಗ ನೀವು ನೀವು ಆ ಪಕ್ಷಗಳನ್ನೆಲ್ಲ ಸುತ್ತಾಡ್ಕೊಂಡ್ ಬಂದಿರೋದನ್ನ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನೀವು ಇದನ್ನ ಮರೆಮಾಚಕ್ಕೆ ನೀವು ಮಾಡ್ತಾ ಇದ್ದೀರ ಇದನ್ನ. ಈಗ ಸ್ಥಳೀಯ ಮುಖಂಡರುಗಳು ಹೇಳ್ತಾ ಇದ್ದಾರೆ ಐದು ಲಕ್ಷ ಕೇಳಿದ್ರು, ಹತ್ತು ಲಕ್ಷ ಕೇಳಿದ್ರು ಅಂತ. ಐದು ಲಕ್ಷ ಹತ್ತು ಲಕ್ಷ ನಾವು ಕೇಳೋ ಅಂಥವ್ರಿಗೆ ನಮಗೆ ಕೋಟಿಗಟ್ಟಲೆ ದುಡ್ಡೈತೆ. ನಾವು ಸಾ ಐದು ಸಾವಿರ ಐದು ಲಕ್ಷ ಹತ್ತು ಲಕ್ಷ ಕೇಳ್ಬಿಟ್ಟು ಎಮ್ ಎಲ್ ಎ ಅವರು ಎಮ್ ಎಲ್ ಎ ಮೊದಲು ಬಂದ್ರಲ್ಲ ಅವಾಗಲೇ ಐವತ್ತು ಲಕ್ಷ ಕೇಳಿದ್ರು ಕಾಸು ಕೊಡೋರು. ನಾವು ಆ ಥರದ ಕಾಸು ಮುಟ್ಟಿಲ್ಲ. ಎಮ್ ಎಲ್ ಎ ಅವರು ಇದೇ ಬಹಿರಂಗ ಚರ್ಚೆಗೆ ಬರಲಿ, ಕಾಸು ಇಸ್ಕೊಳಕ್ಕೆ ಕಾಸು ಕೇಳಿದ್ರು ಅಂತ ಏನಾದರೂ ಬಂದರೆ ಅದಕ್ಕೆ ಬಹಿರಂಗ ಚರ್ಚೆ ಇಲ್ಲೇ ಎಲ್ಲಿ ಅವ್ರು ಹೇಳ್ತಾರೋ ಆ ಜಾಗದಾಗೇನೆ ಶಾಮಿಯಾನ ಹಾಕ್ಸ್ತೀವಿ, ಅಲ್ಲೇ ಕೂತ್ಕೊಂಡು ಮಾತಾಡೋಣ. ಕಾಸು ಕೇಳಿದ್ರೆ ಅವರು ಯಾವ ದೇವ್ರ ಮೇಲೆ ಪ್ರಮಾಣ ಮಾಡ್ತಾರೋ ಮಾಡಲಿ, ನಾವು ಇಲ್ಲ ಅಂದ್ರೆ ಪ್ರಮಾಣ ಮಾಡಿ ತೋರಿಸ್ತೀವಿ. ಸುಳ್ಳು ಹೇಳಿಕೆಗಳನ್ನ ಎಮ್ ಎಲ್ ಎ ಅವ್ರ ಹಿಂಬಾಲಕರ ಕೈಲಿ ಕೊಡಿಸ್ತಾ ಇದ್ದಾರೆ. ಸುಳ್ಳು ಹೇಳಿಕೆ ಕೊಡಿಸೋದು ಒಳ್ಳೇದಲ್ಲ. ಆಮೇಲೆ ಈಗ ಒಬ್ಬ ಎಮ್ ನಮ್ಮ ಎಮ್ ಎಲ್ ಎ ಹಿಂಬಾಲಕ ಇದು ಯಾವುದು ಎನ್ ಡಿ ಎ ಅಧ್ಯಕ್ಷ ಸ್ಥಾನಕ್ಕೆ ಮೂರು ಕೋಟಿ ಕೊಡ್ತೀನಿ ನನಗೆ ಮಾಡಿಸ್ಕೊಡು ಅಂತ ನಾನು ಹಿಂದೆ ಬಿದ್ದಿದ್ದ ಹಿಂದೆ ಮೊದಲು ಆದಾಗ. ಅವಾಗ ಏನು ಮಾಡಿದ್ರು, ನಾವೇನು ಮಾಡಿದ್ರು ನೋಡಪ್ಪ ನೀವು ಡೈರೆಕ್ಟ್ ಎಮ್ ಎಲ್ ಎ ತಾವು ಮಾತಾಡ್ಕೊ ಹೋಗು ಅಂತ ಹೇಳಿದೆ. ಅವನು ಇವಾಗ N D A director, N D A ಡೈರೆಕ್ಟ್ರಿಗೆ ಎಷ್ಟು ದುಡ್ಡು ಕೊಟ್ಟವ್ರೆ ಅಂತ ನಮಗೇನು ಗೊತ್ತು, ಎಷ್ಟು ದುಡ್ಡು ತಗೊಂಡು ಅವ್ರು M N D A director ಮಾಡೋರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಶ್ರಮ ಬಿದ್ದು ಇಪ್ಪತ್ತ್ಮೂರು ವರ್ಷ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದು, ನಮಗೆ ಇವರು ತೊಂದರೆ ಕೊಟ್ಟು ಊರಿಗೆ ಅಭಿವೃದ್ಧಿ ಕೇಳಿದ್ಕೆ, ನಾವೇನು ಅವ್ರಿಗೇನು ಕಾಸು ಕೇಳಲಿಲ್ಲ, ದುಡ್ಡು ಕೇಳಲಿಲ್ಲ, ಮತ್ತೊಂದು ಕೇಳಲಿಲ್ಲ, ಊರಿನ ಅಭಿವೃದ್ಧಿ ಕೇಳಿದ್ಕೆ, ಊರಿನ ಅಭಿವೃದ್ಧಿ ಮಾಡ್ರಿ ಅಂದಿದ್ದಕ್ಕೆ ಇದು ನಮಗೆ ಪನಿಷ್ಮೆಂಟು ಸಾರ್. ಹಂತ ಹಂತವಾಗಿ ಮಾಡೋರು ಈಗ ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಬಂತು ಅಂತ ಹೇಳ್ತಾರಲ್ಲ, ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿನ ಈಗ ಶಾಸನ ಸ ವಿಧಾನಸಭೆಯಲ್ಲಿ ಏನು ಹೇಳಿದ್ರು ಮುಖ್ಯಮಂತ್ರಿಗಳು, ಎರಡು ವರ್ಷ ಯಾವುದೇ ಶಾಸಕರಿಗೆ ಅನುದಾನ ಕೊಡಲ್ಲ ಅಂತ ಹೇಳಿದರು. ಈಗ ಎಂಟುನೂರ ಅರವತ್ತೊಂಬತ್ತು ಕೋಟಿ ಇದ್ದಿದ್ದು ಸಾವಿರ ಕೋಟಿ ಆಗೋಯ್ತು. ಎಂಟುನೂರ ಒಂಬತ್ತು ಇದ್ದಿದ್ದು ಸಾವಿರ ಕೋಟಿ ಹೇಗಾಯ್ತು? ಎಲ್ಲಿ ಅನುದಾನ ಎಲ್ಲೈತೆ? ಆ ಬೆಂಗಳೂರು ಕೊಳಚೆ ನೀರು ತಂದು ನಮ್ಮ ಕೆರೆ ತುಂಬಿಸಿ ನಮ್ಮ ಆರೋಗ್ಯನೆಲ್ಲ ಕೆಡ್ಸೋಕ್ಕೆ ಇವರು ಮಾಡ್ತಾ ಇರೋದು ಅದು ಕೆಲಸನ.
ಅದರಿಂದ ಈ ಎಂಟುನೂರ ಅರವತ್ತೊಂಬತ್ತು ಇಲ್ಲ ಎಂಟುನೂರ ಅರವತ್ತೊಂಬತ್ತು ರೂಪಾಯಿನೂ ಕೆಲಸ ಆಗಲ್ಲ. ಈ ಕ್ಷೇತ್ರಕ್ಕೆ ಎಮ್ ಎಲ್ ಎ ಅವರು ಎಲ್ಲ ದಿಕ್ಕು ತಪ್ಪಿಸೋದೆ, ಎಲ್ಲ ಇವಾಗ ಇವ್ರ ಪಕ್ಷಕ್ಕೆ ಓಟ್ ಹಾಕ್ಸ್ಕೊಳ್ಳೋಕೆ ಬನ್ನಿ ನಿಮ್ಗೊಂದು ಐದು ಕೋಟಿ ದುಡ್ಡು ಹಾಕ್ಕೊಡ್ತೀನಿ, ಬನ್ನಿ ನಿಮ್ಗೊಂದು ಐದು ಕೋಟಿ ದುಡ್ಡು ಹಾಕ್ಕೊಡ್ತೀನಿ, ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ, ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಎಲ್ಲಾರನ್ನೂ ಈಗ ಕರ್ಕೊಂಡಿರೋದು. ನಾಳೆ ದಿನ ಮತ್ತೆ ಅವರೇ ರಿವರ್ಸ್ ಆಗಿ ಶಾಸಕರಿಗೆ ಈ ವಿಚಾರನ ಹೇಳ್ತಾರೆ, ಎಲ್ಲಪ್ಪ ಐದು ಕೋಟಿ ಎಲ್ಲ ಕೊಟ್ರಿ ಎಲ್ಲ ಕೊಟ್ರಿ ಅಂತ ಕೇಳ್ತಾರೆ. ಅವಾಗ ಇದಕ್ಕೆ ಉತ್ತರ ಅವ್ರು ಹೇಳ್ಬೇಕಾಗುತ್ತೆ. ಸುಳ್ಳು ಸುದ್ದಿ, ಸುಳ್ಳು ಆಶ್ವಾಸನೆ. ಶಾಸಕರು ಈ ಕ್ಷೇತ್ರದಲ್ಲಿ ಅಲ್ಲೇ ಅವರ ಘನತೆಯನ್ನು ಕಳ್ಕೊಂಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ಓಟ್ನ ಲೀಡ್ ತಾಣಕ್ಕಾಗಲ್ಲ. ಅವ್ರು ಅದಕ್ಕೆ ಏನಾದರೂ ಮಾಡಿ ಹಳೊಬ್ರನ್ನೆಲ್ಲ ತೆಗೆದು ಹೊಸಬ್ರನ್ನ ತುಂಬ್ಕೊಂಡು ಏನಾದರೂ ಮಾಡಬೇಕು ಅಂತ ಅವ್ರೆ. ಏನು ಮಾಡಿದ್ರು ಅವರಿಲ್ಲಿ ಇನ್ನು ಮುಂದಕ್ಕೆ ಸರ್ವೈವ್ ಆಗೋದು ಕಷ್ಟ ಇದೆ.